ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ದೆಹಲಿಯ ಸುಲ್ತಾನರು ಕ್ರಿಸ್ತಶಕ 1206ರಿಂದ 1526ರವರೆಗೆ ಈ ದೆಹಲಿಯ ಸುಲ್ತಾನರು ಆಳ್ವಿಕೆಯನ್ನು ನಡೆಸ್ತಾರೆ. ಮಹಮ್ಮದ್ ಗಜ್ನಿ ಮತ್ತು ಮಹಮ್ಮದ್ ಗೋರಿಯ ನಂತರ ದೆಹಲಿಯಲ್ಲಿ ಆಳ್ವಿಕೆನ, ಅಂದರೆ ಅವರು ಆಳ್ವಿಕೆಯನ್ನ ಮಾಡಿಲ್ಲ, ದಾಳಿಯನ್ನು ಮಾಡಿರ್ತಾರೆ. ಅವ್ರು ದಾಳಿ ಮಾಡಿದ ಮೇಲೆ ನೆಕ್ಸ್ಟ್ ಬರೋರು ದೆಹಲಿ ಸುಲ್ತಾನರು. ಓಕೆ, ಸೊ ಬನ್ನಿ ನೋಡೋಣ ದೆಹಲಿಯ ಸುಲ್ತಾನರು. ದೆಹಲಿ ಸುಲ್ತಾನರಲ್ಲಿ 5 ಸಂತತಿಗಳು ಪ್ರಮುಖವಾಗಿ ದೆಹಲಿಯನ್ನು ಆಳ್ವಿಕೆಯನ್ನು ನಡೆಸುತ್ತೆ. ಸೊ ಆ 5 ಸಂತತಿಗಳನ್ನು ನಾವು ನೋಡ್ತಾ ಇದ್ದೀವಿ. ಮೊದಲನೇದು ಗುಲಾಮಿ ಸಂತತಿ, ಕ್ರಿಸ್ತಶಕ 1206ರಿಂದ 1290 ಗೆಳೆಯರೆ. ಒಟ್ಟು 84 ವರ್ಷಗಳ ಆಳ್ವಿಕೆಯನ್ನು ಇವರು ನಡೆಸ್ತಾರೆ. ಎರಡನೇದು ಖಿಲ್ಜಿ ಸಂತತಿ. ಖಿಲ್ಜಿ ಸಂತತಿ ಬಂದ್ಬಿಟ್ಟು ಕ್ರಿಸ್ತಶಕ 1290ರಿಂದ 1320ರವರೆಗೆ ಇವರು ದೆಹಲಿಯನ್ನು ಆಳ್ವಿಕೆಯನ್ನು ಮಾಡ್ತಾರೆ. ಇವರ ಒಟ್ಟು ಆಳ್ವಿಕೆ ಕಾಲ 30 ವರ್ಷಗಳು. ಮೂರನೇದು ತುಘಲಕ್ ಸಂತತಿ. ತುಘಲಕ್ ಸಂತತಿಯವರು ಕ್ರಿಸ್ತಶಕ 1320ರಿಂದ 1414ರವರೆಗೆ ಆಳ್ವಿಕೆಯನ್ನು ನಡೆಸ್ತಾರೆ. ಇವರ ಒಟ್ಟು ಆಳ್ವಿಕೆ ಕಾಲ ಗೆಳೆಯರೆ 94 ವರ್ಷಗಳು. ಪಾಯಿಂಟ್ ನಂಬರ್ 4, ಸೈಯದ್ ಸಂತತಿ. ದೆಹಲಿ ಸುಲ್ತಾನರಲ್ಲಿ ಸೈಯದ್ ಸಂತತಿ ನಾಲ್ಕನೇವರಾಗಿ ಆಳ್ವಿಕೆಯನ್ನು ಮಾಡ್ತಾರೆ. ಕ್ರಿಸ್ತಶಕ 1414ರಿಂದ 1451ರವರೆಗೆ ಇವರು ಆಳ್ವಿಕೆಯನ್ನು ಮಾಡ್ತಾರೆ. ಇವರ ಆಳ್ವಿಕೆ ಕಾಲ 37 ವರ್ಷಗಳು. ಪಾಯಿಂಟ್ ನಂಬರ್ 5, ಲೋಧಿ ಸಂತತಿ. ಲೋಧಿ ಸಂತತಿ ಕ್ರಿಸ್ತಶಕ 1451ರಿಂದ 1526ರವರೆಗೆ ಆಳ್ವಿಕೆಯನ್ನು ನಡೆಸ್ತಾರೆ. ಇವರ ಆಳ್ವಿಕೆಯ ಒಟ್ಟು ಕಾಲ 75 ವರ್ಷಗಳು ಗೆಳೆಯರೆ. ಓಕೆ, ಸೊ ಯಾವಾಗಿಂದ ಯಾವಾಗ? 1206ರಿಂದ, ಕ್ರಿಸ್ತಶಕ 1206ರಿಂದ 1526ರವರೆಗೆ ದೆಹಲಿಯ ಸುಲ್ತಾನರು ದೆಹಲಿಯ ಮೇಲೆ ಆಳ್ವಿಕೆಯನ್ನು ಮಾಡ್ತಾರೆ. ಇದರಲ್ಲಿ ಹೆಚ್ಚು ಆಳ್ವಿಕೆ ಮಾಡಿದಂಥ ಸಂತತಿ ತುಘಲಕ್ ಸಂತತಿ. ಇವರು 94 ವರ್ಷ ಆಳ್ವಿಕೆಯನ್ನು ನಡೆಸ್ತಾರೆ. ಅತಿ ಕಡಿಮೆ ವರ್ಷಗಳು ಅಂದರೆ ಅತಿ ಕಡಿಮೆ ಆಳ್ವಿಕೆ ಮಾಡಿದಂಥ ಸಂತತಿ ಖಿಲ್ಜಿ ಸಂತತಿ ಗೆಳೆಯರೆ. ಇವರು ಕೇವಲ 30 ವರ್ಷಗಳ ಆಳ್ವಿಕೆಯನ್ನು ಮಾಡ್ತಾರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಈಗ ಪ್ರಮುಖವಾಗಿ ಗುಲಾಮಿ ಸಂತತಿಯನ್ನು ನೋಡ್ತಾ ಇದ್ದೀವಿ ಈ ಕ್ಲಾಸಲ್ಲಿ. ಗುಲಾಮಿ ಸಂತತಿ ಕ್ರಿಸ್ತಶಕ 1206ರಿಂದ 1290 ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ 1, ಗುಲಾಮಿ ಸಂತತಿಯನ್ನು ಸ್ಲೇವ್ ಅಥವಾ ಮ್ಯಾಮ್ಲಕ್ ಸಂತತಿ ಅಂತ ಕರೀತಾರೆ. ಪಾಯಿಂಟ್ ನಂಬರ್ 2, ಗುಲಾಮಿ ಸಂತತಿಯ ಕೊನೆಯ ದೊರೆ ಯಾರಪ್ಪ ಅಂದ್ರೆ ಕೈಕುಬಾದ್.
ಗುಲಾಮಿ ಸಂತತಿಯಲ್ಲಿ ಪ್ರಮುಖವಾಗಿ ನಮಗೆ ಪ್ರಮುಖವಾದ ಆಳ್ವಿಕೆಕಾರ ಯಾರಪ್ಪ ಅಂದರೆ ಕುತುಬುದ್ದೀನ್ ಐಬಕ್. ಕ್ರಿಸ್ತಶಕ 1206ರಿಂದ 1210ರವರೆಗೆ ಆಳ್ವಿಕೆಯನ್ನು ಮಾಡ್ತಾನೆ. ಇವನು ಯಾರಪ್ಪ ಅಂದರೆ ಕುತುಬುದ್ದೀನ್ ಐಬಕ್ ಯಾರಂದ್ರೆ ಮಹಮ್ಮದ್ ಗೋರಿಯ ದಂಡನಾಯಕ. ಓಕೆ, ಪಾಯಿಂಟ್ ನಂಬರ್ 1, ಮಲ್ಲಿಕ್. ಮಲ್ಲಿಕ್ ಅಂದ್ರೆ ಮಲ್ಲಿಕ್ ಬಿರುದನ್ನು ಹೊಂದಿದ್ದ ದೆಹಲಿಯ ಸುಲ್ತಾನ ಯಾರಪ್ಪ ಅಂದ್ರೆ ಕುತುಬುದ್ದೀನ್ ಐಬಕ್ ಗೆಳೆಯರೆ. 2, ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್. ಇವನು ಯಾರ ಗುಲಾಮ? ಇವನು ಮೊಹಮ್ಮದ್ ಗೋರಿಯ ಗುಲಾಮ. ಮೊಹಮ್ಮದ್ ಗೋರಿ ದೆಹಲಿಯ ಮೇಲೆ ಏನು ದಾಳಿ ಮಾಡ್ತಾನೆ, ದಾಳಿ ಮಾಡಿ ಏನು ಪೃಥ್ವಿರಾಜ್ ಚೌಹಾಣನನ್ನ ಸೋಲಿಸ್ತಾನೆ. ಸೋಲಿಸಿದಾದ್ಮೇಲೆ ಈ ದೆಹಲಿಯ ಗದ್ದುಗೆಯಲ್ಲಿ ಕುತುಬುದ್ದೀನ್ ಐಬಕ್ಕನ್ನ ಕೂಡಿಸಿ ಅವನು ಅಫ್ಘನ್ಗೆ ಮರಳ್ತಾನೆ. ಯಾರ ಜೊತೆ ಗೆಳೆಯರೆ? ಅಫ್ಘನ್ಗೆ ಮರಳ್ತಾನೆ ಪೃಥ್ವಿರಾಜ್ ಚೌಹಾಣರ ಜೊತೆ. ಓಕೆ, ಪೃಥ್ವಿರಾಜ್ ಚೌಹಾಣ ಎರಡನೇ ತರೈನ್ ಕದನಲ್ಲಿ ಸೋತು ಸೆರೆ ಆಗ್ತಾನೆ. ಸೆರೆ ಆದಾಗ ಮೂರನೇ ಪೃಥ್ವಿರಾಜ ಚೌಹಾಣನನ್ನ ಮೊಹಮ್ಮದ್ ಗೋರಿಯು ತನ್ನ ಜೊತೆ ಅಫ್ಘಾನಿಸ್ತಾನಕ್ಕೆ ಸೆರೆಯಾದಂಥ ಪೃಥ್ವಿರಾಜ ಚೌಹಾಣನ ತೆಗೆದುಕೊಂಡು ಹೋಗ್ತಾನೆ. ಹೋಗುವ ಕಾಲದಲ್ಲಿ ದೆಹಲಿಯ ಗದ್ದುಗೆ ಖಾಲಿರತ್ತೆ. ಸೊ ದೆಹಲಿಯ ಗದ್ದುಗೆಯಲ್ಲಿ ತನ್ನ ದಂಡನಾಯಕನಾದ ಕುತುಬುದ್ದೀನ್ ಐಬಕ್ನನ್ನ ನೇಮಕ ಮಾಡ್ತಾನೆ. ಓಕೆ, ಸೊ ನೇಮಕ ಮಾಡಿದ ನಂತರ ಗುಲಾಮಿ ಸಂತತಿ ಕುತುಬುದ್ದೀನ್ ಐಬಕ್ನಿಂದ ಸ್ಟಾರ್ಟ್ ಆಗುತ್ತೆ. ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ 3, ಭಾರತದ ಪ್ರಥಮ ಸುಲ್ತಾನ ಯಾರಪ್ಪ ಅಂದ್ರೆ ಕುತುಬುದ್ದೀನ್ ಐಬಕ್. 4, ಕುತುಬುದ್ದೀನ್ ಐಬಕ್ ದೆಹಲಿಯಲ್ಲಿ ಭಾರತದ ಪ್ರಥಮ ಮಸೀದಿ ಕುವತ್ ಉಲ್ ಇಸ್ಲಾಂ ಎಂಬ ಮಸೀದಿಯನ್ನ ಸ್ಥಾಪನೆಯನ್ನ ಮಾಡ್ತಾನೆ. ನೆನ್ಪಿಟ್ಕೊಳ್ಳಿ, ಕುತುಬುದ್ದೀನ್ ಐಬಕ್ ದೆಹಲಿಯಲ್ಲಿ ಭಾರತದ ಪ್ರಥಮ ಮಸೀದಿಯಾದ ಕುವತ್ ಉಲ್ ಇಸ್ಲಾಂ ಎಂಬ ಮಸೀದಿಯನ್ನ ಕಟ್ತಾನೆ. ಓಕೆ, ಭಾರತದ ಪ್ರಥಮ ಸುಲ್ತಾನ ಯಾರಪ್ಪ ಅಂದ್ರೆ ಕುತುಬುದ್ದೀನ್ ಐಬಕ್ ಗೆಳೆಯರೆ. ಪಾಯಿಂಟ್ ನಂಬರ್ 5, ಕುತುಬುದ್ದೀನ್ ಐಬಕ್ನ ಬಿರುದು ಲಾಕ್ ಬಕ್ಷ್ ಅಂತ ಇರತ್ತೆ. ಪಾಯಿಂಟ್ ನಂಬರ್ 6, ಕುತುಬುದ್ದೀನ್ ಐಬಕ್ನ ಆಸ್ಥಾನದ ಕವಿಗಳು ಹಸನ್ ನಿಜಾಮಿ ಮತ್ತು ಪಕ್ ಇ ಮುದ್ಬೀರ್. ಹಸನ್ ನಿಜಾಮಿ ಮತ್ತು ಪಕ್ ಇ ಮುದ್ಬೀರ್ ಇವರಿಬ್ಬರು ಕುತುಬುದ್ದೀನ ಆಸ್ಥಾನದ ಕವಿಗಳು. ಪಾಯಿಂಟ್ ನಂಬರ್ 7, ಹಸನ್ ನಿಜಾಮಿ ಬರೆದ ಪುಸ್ತಕ ತಾಜ್ ಉಲ್ ಮಾಸಿರ್. ಪಾಯಿಂಟ್ ನಂಬರ್ 8, ತಾಜ್ ಉಲ್ ಮಾಸಿರ್ ಪುಸ್ತಕವು ಕುತುಬುದ್ದೀನ್ ಐಬಕ್ಕನ ಬಗ್ಗೆ ವಿವರಣೆಯನ್ನ ಕೊಡತ್ತೆ. ಪಾಯಿಂಟ್ ನಂಬರ್ 9, ಕುತುಬುದ್ದೀನ್ ಐಬಕ್ ಅಜ್ಮೀರ್ನಲ್ಲಿ ದೈದಿನ್ಕಾ ಜೋನ್ಪುರ ಗೆಳೆಯರೆ, ಕುತುಬುದ್ದೀನ್ ಐಬಕ್ ಅಜ್ಮೀರ್ನಲ್ಲಿ ದೈ ದಿನ್ಕಾ ಜೋನ್ಪುರ ಎಂಬ ಮಸೀದಿಯನ್ನ ಕಟ್ತಾನೆ. ಪಾಯಿಂಟ್ ನಂಬರ್ 10, ಕ್ರಿಸ್ತ ಶಕ 1210ರಲ್ಲಿ ಪೋಲೋ ಆಟ ಆಡುವ ಸಂದರ್ಭದಲ್ಲಿ ಕುದುರೆ ಮೇಲಿಂದ ಬಿದ್ದು ಕುತುಬುದ್ದೀನ್ ಐಬಕ್ ನಿಧನವನ್ನು ಹೊಂದ್ತಾನೆ ಗೆಳೆಯರೆ. ಪಾಯಿಂಟ್ ನಂಬರ್ 11, ಕುತುಬುದ್ದೀನ್ ಐಬಕ್ನ ಸಮಾಧಿ ಲಾಹೋರ್ನಲ್ಲಿದೆ. ಪಾಯಿಂಟ್ ನಂಬರ್ 12, ಕುತುಬುದ್ದೀನ್ ಐಬಕ್ನ ನಂತರ ಆರಂ ಶಾ ಅಧಿಕಾರಕ್ಕೆ ಬರ್ತಾನೆ.
ನೆಕ್ಸ್ಟ್, ತದನಂತರ ಗುಲಾಮಿ ಸಂತತಿಯಲ್ಲಿ ಇನ್ನೊಬ್ಬ ಪ್ರಮುಖ ದೊರೆ ಇಲ್ತಮಶ್. ಇಲ್ತಮಶ್ ಅಥವಾ ಇಲ್ತುತ್ಮಶ್ ಕ್ರಿಸ್ತಶಕ 1211ರಿಂದ 1236ರವರೆಗೆ ಇವನು ಆಳ್ವಿಕೆಯನ್ನು ನಡೆಸ್ತಾನೆ. ಇಲ್ತಮಶ್ನ ಗುಲಾಮರ ಗುಲಾಮ ಅಂತ ಕರೀತಾರೆ. ಪಾಯಿಂಟ್ ನಂಬರ್ 1, ಇಲ್ತಮಶ್ ಇಲ್ಬರಿ ಕುಟುಂಬಕ್ಕೆ ಸೇರಿದವನು. ಪಾಯಿಂಟ್ ನಂಬರ್ 2, ಟರ್ಕರ ಆಡಳಿತದ ನಿಜವಾದ ಸ್ಥಾಪಕ ಯಾರಪ್ಪ ಅಂದ್ರೆ ಇಲ್ತಮಶ್. ಪಾಯಿಂಟ್ ನಂಬರ್ 3, ಇಲ್ತಮಶ್ನನ್ನು ಗುಲಾಮನ ಗುಲಾಮ ಅಂತ ಕರೀತಾರೆ. ಯಾಕಂದ್ರೆ ಮೊಹಮ್ಮದ್ ಗೋರಿಯ ಗುಲಾಮ ಕುತುಬುದ್ದೀನ್ ಐಬಕ್ ಆಗಿರ್ತಾನೆ. ಈ ಕುತುಬುದ್ದೀನ್ ಐಬಕ್ಕನ ಗುಲಾಮ ಯಾರಾಗಿರ್ತಾರೆ? ಇಲ್ತಮಶ್ ಆಗಿರ್ತಾನೆ. ಅದಕ್ಕಾಗಿ ಗುಲಾಮನ ಗುಲಾಮ ಅಂತ ಇಲ್ತುತ್ಮಶ್ ಅಥವಾ ಇಲ್ತಮಶ್ನನ್ನ ಕರೀತಾರೆ. ಪಾಯಿಂಟ್ ನಂಬರ್ 4, ಇಲ್ತಮಶ್ ಕಾಲದಲ್ಲಿ ಮಂಗೋಲರ ನಾಯಕ ಚಂಗೀಸ್ ಖಾನ್ ಭಾರತದ ಮೇಲೆ ಮೊದಲ ಬಾರಿಗೆ ದಾಳಿ ಮಾಡ್ತಾನೆ. ಈ ದಾಳಿಯನ್ನ ಇಲ್ತಮಶ್ ಯಶಸ್ವಿಯಾಗಿ ಹಿಮ್ಮೆಟ್ಟಿಸ್ತಾನೆ ಗೆಳೆಯರೆ. ಪಾಯಿಂಟ್ ನಂಬರ್ 5, ಇಲ್ತಮಶ್ ಆಡಳಿತದ ಅನುಕೂಲಕ್ಕಾಗಿ ಇಕ್ತಾ ಎಂಬ ಪದ್ಧತಿಯನ್ನ ಜಾರಿಗೆ ತರ್ತಾನೆ. ಪಾಯಿಂಟ್ ನಂಬರ್ 6, ಇಕ್ತಾ ಎಂದರೆ ಸೈನಿಕರಿಗೆ ವೇತನದ ಬದಲಿಗೆ ಜಾಗೀರ್ಗಳನ್ನ ಕೊಡುವುದು. ಪಾಯಿಂಟ್ ನಂಬರ್ 7, ಇಲ್ತಮಶ್ನು ರಾಜಧಾನಿಯನ್ನು ಲಾಹೋರ್ನಿಂದ ದೆಹಲಿಗೆ ಬದಲಿಸ್ತಾನೆ. ಗೆಳೆಯರೆ, ದೆಹಲಿಗೆ ಇದನ್ನ ಕೇಳಿದ್ದಾರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಲಾಹೋರ್ನಿಂದ ದೆಹಲಿಗೆ ರಾಜಧಾನಿಯನ್ನ ಬದಲಿಸಿದಂಥವ್ರು ಯಾರು ಅಂದ್ರೆ ಇಲ್ತಮಶ್, ನೆನ್ಪಿಟ್ಕೊಳ್ಳಿ. ಪಾಯಿಂಟ್ ನಂಬರ್ 8, ಇಲ್ತಮಶ್ ಬೆಳ್ಳಿಯ ಟಂಕ ಮತ್ತು ತಾಮ್ರದ ಜಿತಾಲ್ ನಾಣ್ಯಗಳನ್ನ ಜಾರಿಗೆ ತರ್ತಾನೆ. ಪಾಯಿಂಟ್ ನಂಬರ್ 9, ಸುಲ್ತಾನ್ ಇ ಅಜಂ ಎಂಬ ಬಿರುದು ಪಡೆದ ಮೊದಲ ದೆಹಲಿ ಸುಲ್ತಾನ ಯಾರಪ್ಪ ಅಂದ್ರೆ ಇಲ್ತಮಶ್. ಪಾಯಿಂಟ್ ನಂಬರ್ 10, ಸುಲ್ತಾನ್ ಇ ಅಜಂ ಎಂಬ ಬಿರುದನ್ನ ನೀಡಿದವರು ಬಾಗ್ದಾದಿನ ಖಲೀಫಾ. ಪಾಯಿಂಟ್ ನಂಬರ್ 11, ಉಜ್ಜಯಿನಿಯ ಮಹಾಕಾಲ ದೇವಾಲಯವನ್ನ ನಾಶಗೊಳಿಸಿದ ದೆಹಲಿಯ ಸುಲ್ತಾನ ಇಲ್ತಮಶ್. ಗೆಳೆಯರೆ, ಇವರೇನು ದೆಹಲಿಯ ಸುಲ್ತಾನರಿದ್ದಾರೆ, ಭಾರತದ ಎಷ್ಟೋ ದೇವಾಲಯಗಳನ್ನ ಹಾಳು ಮಾಡಿದ್ದಾರೆ, ನಾಶವನ್ನಗೊಳಿಸಿದ್ದಾರೆ. ಓಕೆ, ಉಜ್ಜಯಿನಿಯ ಮಹಾಕಾಲ ದೇವಾಲಯ ದೇವಸ್ಥಾನ ಕೂಡ ನಾಶಗೊಳಿಸಿದಂಥವ್ರು ದೆಹಲಿಯ ಸುಲ್ತಾನನಾದ ಇಲ್ತಮಶ್. ಪಾಯಿಂಟ್ ನಂಬರ್ 12, ಕ್ರಿಸ್ತ ಶಕ 1216ರಲ್ಲಿ ತಾಜುದ್ದೀನ್ ಎಲ್ದೋಸಾ ಮತ್ತು ಇಲ್ತಮಶ್ರ ನಡುವೆ ಮೂರನೇ ತರೈನ್ ಕದನ ನಡೆಯುತ್ತೆ ಗೆಳೆಯರೆ. ತದನಂತರ ಇಲ್ತಮಶ್ನ ನಂತರ ಯಾರಪ್ಪ ಬರ್ತಾರೆ ಅಂದ್ರೆ ಗುಲಾಮಿ ಸಂತತಿಯಲ್ಲಿ ರಜಿಯಾ ಸುಲ್ತಾನ ಬರ್ತಾಳೆ ಗೆಳೆಯರೆ. ರಜಿಯಾ ಸುಲ್ತಾನ ಕ್ರಿಸ್ತ ಶಕ 1236ರಿಂದ 1240ರವರೆಗೆ ಆಳ್ವಿಕೆಯನ್ನು ನಡೆಸ್ತಾಳೆ. ಪಾಯಿಂಟ್ ನಂಬರ್ 1, ರಜಿಯಾ ಸುಲ್ತಾನ ದೆಹಲಿಯನ್ನಾಳಿದ ಮೊದಲ ಮಹಿಳೆ. ನೆನ್ಪಿಟ್ಕೊಳ್ಳಿ, it's a very important ಗೆಳೆಯರೆ. ಈ ಇಡೀ ಏನು ದೆಹಲಿಯ ಸುಲ್ತಾನರಿದ್ದಾರೆ, ಈ ದೆಹಲಿಯ ಸುಲ್ತಾನರಲ್ಲಿ ಒಬ್ಳೇ ಒಬ್ಳು ಮಹಿಳೆ ದೆಹಲಿಯ ಸುಲ್ತಾನ ಆಗಿರ್ತಾಳೆ ಅಥವಾ ರಜಿಯಾ ಸುಲ್ತಾನ ಪಟ್ಟವನ್ನು ಏರಿರ್ತಾಳೆ. ಒಬ್ಳೇ ಒಬ್ಳು ಮಹಿಳೆ. ಅವ್ರು ಯಾರು ಅಂದರೆ ರಜಿಯಾ ಸುಲ್ತಾನ. ಓಕೆ, ಪಾಯಿಂಟ್ ನಂಬರ್ 1, ರಜಿಯಾ ಸುಲ್ತಾನ ದೆಹಲಿಯನ್ನಾಳಿದ ಮೊದಲ ಮಹಿಳೆ. ಪಾಯಿಂಟ್ ನಂಬರ್ 2, ರಜಿಯಾ ಸುಲ್ತಾನ ಯಾರಪ್ಪ ಅಂದರೆ ಇಲ್ತಮಸ್ನ ಮಗಳು. ಪಾಯಿಂಟ್ ನಂಬರ್ 3, ರಜಿಯಾ ಸುಲ್ತಾನ ಗುಲಾಮಿ ಸಂತತಿಯವಳು ಗೆಳೆಯರೆ. ಪಾಯಿಂಟ್ ನಂಬರ್ 4, ಮಧ್ಯಕಾಲೀನ ಭಾರತದ ಮೊದಲ ಮುಸ್ಲಿಂ ಮಹಿಳಾ ಸಾಮ್ರಾಜ್ಞೆ ರಜಿಯಾ ಸುಲ್ತಾನ. ಪಾಯಿಂಟ್ ನಂಬರ್ 5, ರಜಿಯಾ ಸುಲ್ತಾನರ ನಂತರ ಬಹರಂ ಶಾ, ಅಲ್ಲಾವುದ್ದೀನ್ ಮಸೂದ್ ಶಾ, ನಾಸಿರುದ್ದೀನ್ ಮೊಹಮ್ಮದ್ ಶಾ ಅಧಿಕಾರಕ್ಕೆ ಬರ್ತಾರೆ. ತದನಂತರ ಯಾರು ಬರ್ತಾರೆ? ಗಿಯಾಸುದ್ದೀನ್ ಬಲ್ಬನ್ ಬರ್ತಾನೆ ಅಧಿಕಾರಕ್ಕೆ. ಗಿಯಾಸುದ್ದೀನ್ ಬಲ್ಬನ್ನ ಆಳ್ವಿಕೆಯ ಕಾಲ ಕ್ರಿಸ್ತ ಶಕ 1266ರಿಂದ 1286. ಪಾಯಿಂಟ್ ನಂಬರ್ 1, ಜಿಲ್ ಇ ಇಲಾಹಿ ಎಂಬ ಬಿರುದನ್ನು ಪಡೆದಂಥವ್ರು ಬಲ್ಬನ್ ಗೆಳೆಯರೆ. ಜಿಲ್ ಇ ಇಲಾಹಿ ಬಿರುದು ಪಡೆದ ಮೊದಲ ಸುಲ್ತಾನ ಯಾರಪ್ಪ ಅಂದರೆ ಗಿಯಾಸ್ ಉದ್ದೀನ್ ಬಲ್ಬನ್. ಪಾಯಿಂಟ್ ನಂಬರ್ 2, ಬಲ್ಬನ್ ರಜಿಯಾ ಸುಲ್ತಾನರ ಆಸ್ಥಾನದಲ್ಲಿ ಅಮೀರ್ ಇ ಶಿಕಾರ್ ಎಂಬ ಹುದ್ದೆಗೆ ನೇಮಕವಾಗಿರ್ತಾನೆ ಇವನು. ಪಾಯಿಂಟ್ ನಂಬರ್ 3, ಬಲ್ಬನ್ ಚಹಲ್ಗಾನಿ ಪದ್ಧತಿಯನ್ನು ನಾಶಪಡಿಸ್ತಾನೆ. ಪಾಯಿಂಟ್ ನಂಬರ್ 4, ಬಲ್ಬನ್ ಮಂಗೋಲರ ದಾಳಿಯನ್ನು ತಡೆಗಟ್ಟಲು ದಿವಾನ್ ಇ ಆರಿಜ್ ಎಂಬ ಸೈನಿಕ ಇಲಾಖೆಯನ್ನು ಸ್ಥಾಪನೆಯನ್ನ ಮಾಡ್ತಾನೆ. ಪಾಯಿಂಟ್ ನಂಬರ್ 5, ಬಲ್ಬನ್ ನವರೋಜ್ ಉತ್ಸವವನ್ನು ಆರಂಭಿಸ್ತಾನೆ ಗೆಳೆಯರೆ. ಪಾಯಿಂಟ್ ನಂಬರ್ 6, ಬಲ್ಬನ್ ಸಿಜ್ದಾ ಮತ್ತು ಫೈಬೋಸ್ ಎಂಬ ಆಚರಣೆಗಳನ್ನು ಜಾರಿಗೆ ತರ್ತಾನೆ. ಪಾಯಿಂಟ್ ನಂಬರ್ 7 ಗೆಳೆಯರೆ, ಸಿಜ್ದಾ ಅಂದರೆ ಏನು ಅಂದರೆ ಸುಲ್ತಾನನನ್ನು ಕಂಡ ತಕ್ಷಣ ತಲೆ ಬಾಗಿಸಿ ನಮಸ್ಕಾರ ಮಾಡೋದಕ್ಕೆ ಸಿಜ್ದಾ ಅಂತ ಕರೀತಾರೆ. ಅದೇ ರೀತಿ ಫೈಬೋಸ್ ಅಂದರೆ ಸುಲ್ತಾನನ ಕಾಲುಗಳಿಗೆ ಮುತ್ತು ಕೊಟ್ಟು ನಮಸ್ಕಾರ ಮಾಡೋದನ್ನ ಫೈಬೋಸ್ ಅಂತ ಕರೀತಾರೆ. ಪಾಯಿಂಟ್ ನಂಬರ್ 9, ಗಿಯಾಸುದ್ದೀನ್ ಬಲ್ಬನ್ ರಕ್ತ ಮತ್ತು ಉಕ್ಕು ನೀತಿಯನ್ನ ಅನುಸರಿಸ್ತಾನೆ. ಪಾಯಿಂಟ್ ನಂಬರ್ 10, ಗಿಯಾಸುದ್ದೀನ್ ಬಲ್ಬನ್ ಗುಲಾಮಿ ವಂಶದ ಕೊನೆಯ ಪ್ರಸಿದ್ಧ ಅರಸ ಗೆಳೆಯರೆ. ಪಾಯಿಂಟ್ ನಂಬರ್ 11, ಗುಲಾಮಿ ಸಂತತಿಯ ಕೊನೆಯ ದೊರೆ ಯಾರಪ್ಪ ಅಂದ್ರೆ ಕೈಕೂಬಾದ್. ನೆನಪಲ್ಲಿ ಇಟ್ಕೊಳ್ಳಿ, it's a very important. Okay, point number 9, Ghiyasuddin Balban already ಆಗಿದೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.